Hello friends, welcome welcome back to my YouTube channel. K A S preliminary exam ಸಲುವಾಗಿ ಯಾವಾಗ ಡೇಟ್ ಅನೌನ್ಸ್ ಆಗೈತಲ್ಲ, ಅವಾಗಿಂದನೂ ಬರೀ ಪೋಸ್ಟ್ಪೋನ, ಕನ್ಫ್ಯೂಷನ, ಗೊಂದಲಗಳನ್ನು ಸ್ಟಾರ್ಟ್ ಆಗ್ಯಾವು. ಸೊ ಮತ್ತಿಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಕಡೆಯಿಂದ ಒಂದು ಪ್ರಿಲಿಮಿನರಿ ಎಕ್ಸಾಮ್ದೊಂದು ಫೈನಲ್ ಡೇಟದೊಂದು ಪ್ರಕಟಣೆ ಇವತ್ತು ರಿಲೀಸ್ ಆಗೈತಿ ಕೆ ಪಿ ಎಸ್ ಸಿ ಒಂದು ವೆಬ್ಸೈಟ್ ಒಳಗೆ. ಆಯೋಗವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಬಿ ವೃಂದದ ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ನೇಮಕಾತಿಯ ಪೂರ್ವಭಾವಿ ಪರೀಕ್ಷೆಯನ್ನು ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಲು ನಿಗದಿಪಡಿಸಲಾಗಿತ್ತು. ಸದರಿ ದಿನದಂದು I B P S ಪರೀಕ್ಷೆ ನಿಗದಿಯಾಗಿರುವ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರೊಂದಿಗೆ ಸಮಾಲೋಚಿಸಲಾಗಿ ಸದರಿ ಪೂರ್ವಭಾವಿ ಪರೀಕ್ಷೆಗೆ ಆಯೋಗವು ಎಲ್ಲ ಪರೀಕ್ಷಾ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಕಾಲಾವಕಾಶ ನೀಡದೆ ಬೇರೆ ಪರೀಕ್ಷೆಗಳೊಂದಿಗೆ ಓವರ್ಲ್ಯಾಪ್ ಆಗದಂತೆ ಅಲ್ಪಕಾಲ ಮುಂದೂಡಲು ನಿರ್ಧರಿಸಲಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೂರ್ವಭಾವಿ ಪರೀಕ್ಷೆಯನ್ನು ನಡೆಸಲು ಮರು ಮರು ನಿಗದಿಪಡಿಸಲು ಆಯೋಗವು ತೀರ್ಮಾನಿಸಿದೆ. ಅಭ್ಯರ್ಥಿಗಳು ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಪ್ರವೇಶ ಪತ್ರವನ್ನು ಆಯೋಗದ ಅಂತರ್ಜಾಲದಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದು ಮತ್ತು ಉಳಿದಂತೆ ಯಾವುದೇ ರೀತಿಯ ಬದಲಾವಣೆಗಳು ಇರುವುದಿಲ್ಲ. ಮುಂದುವರೆಸುತ್ತಾ, ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾರ್ಯನಿರ್ವಹಣಾ ವರ್ಕಿಂಗ್ ಡೇ ದಿನವಾಗಿರುವುದರಿಂದ ಈಗಾಗಲೇ ಅಭ್ಯರ್ಥಿಗಳನ್ನು ಹಂಚಿಕೆ ಮಾಡಲಾದ ರಾಜ್ಯದ ಎಲ್ಲ ಜಿಲ್ಲೆಗಳ ಪರೀಕ್ಷಾ ಉಪಕೇಂದ್ರಗಳಿಗೆ ವಿಶೇಷ ಸಾರ್ವತ್ರಿಕ ರಜೆಯನ್ನು ಘೋಷಿಸಲು ಹಾಗೂ ಸದರಿ ಹುದ್ದೆಗೆ ಅರ್ಜಿ ಸಲ್ಲಿಸಿರುವ ರಾಜ್ಯ ಸರ್ಕಾರದ ಸೇವಾ ನಿರತ ಅಭ್ಯರ್ಥಿಗಳಿಗೆ ವಿಶೇಷ ಸಾಂದರ್ಭಿಕ ರಜೆಯನ್ನು ಘೋಷಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ. ಸೊ ಫೈನಲಿ ಈ ಸಲ ಪರೀಕ್ಷೆ ಭಾಳಷ್ಟು ದಿನ ಮುಂದೆ ಹೋಗಿಲ್ಲ. ಕಾರಣ ಏನಂದ್ರೆ ಪೂರ್ವಭಾವಿ ಸಿದ್ಧತೆಗಳನ್ನು K P S C already ಮಾಡ್ಕೊಂಡದ. ಒಂದು ಸೆಂಟರ್ನ ಫೈನಲ್ ಮಾಡ್ಕೊಳ್ಳೋದಾಗಿರ್ಬೋದು, ಅದರ ಟೆಂಡರ್ ಕರೆಯೋದಾಗಿರ್ಬೋದು, ದುಡ್ಡು ಖರ್ಚು ಮಾಡೋದಾಗಿರ್ಬೋದು, ಕ್ವಶನ್ ಪೇಪರ್ ಎಲ್ಲ ಥರದಿಂದ ಪೂರ್ವ ಸಿದ್ಧತೆ ಆಗೈತೆ ಅನ್ನೋ ಕಾರಣಕ್ಕೆ ಎಕ್ಸಾಮ್ನ ಬರೀ ನಲವತ್ತೆಂಟು ತಾಸಿಗೆ ಪೋಸ್ಟ್ಪೋನ್ ಮಾಡಿದ್ರಷ್ಟೇ. ಇಪ್ಪತ್ತೈದನೇ ತಾರೀಕು ನಡಿಬೇಕಾಗಿರುವಂಥ ಪರೀಕ್ಷೆ ಇಪ್ಪತ್ತೇಳನೇ ತಾರೀಕು ನಡೆಯತೈತಿ. I hope ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಕ್ಕೈತೆ ಅನ್ಕೋತೀನಿ. ಭಾಳಷ್ಟು ವಿದ್ಯಾರ್ಥಿಗಳು ಟೈಮ್ ವೇಸ್ಟ್ ಮಾಡಾಕತ್ತಿದ್ರು. ಅದ್ರಾಗನು ಈ ನಮ್ಮ ಒಂದಷ್ಟು ಏನು ಸಿಚುವೇಶನ್ ನಡೆದಿತ್ತಲ್ಲ, ಒಂದಷ್ಟು ಜನ ಇನ್ನೂ ಪೋಸ್ಟ್ಪೋನ್ ಮಾಡಿರಿ ಅನ್ನೋರ, ಇನ್ನೊಂದಷ್ಟು ಜನ ಕೆ ಪಿ ಎಸ್ ಸಿ ಮೇಲೆ ಅಲಿಗೇಷನ್ ಹಾಕವ್ರ, ಇನ್ನೊಂದಷ್ಟು ಜನ ಕೆ ಪಿ ಎಸ್ ಸಿ ಪರವಾಗಿ ನಿಲ್ಲವ್ರ. ಈ ಥರ ಒಂದಷ್ಟು ನೋಡಿದರೆ ಏನು ಅನ್ಸತೈತೆ ಅಂದ್ರೆ ಮತ್ತೆ ಎಲ್ಲಿ ಎಕ್ಸಾಮ್ ಪೋಸ್ಟ್ಪೋನ್ ಮಾಡ್ತಾರೋ, ಮತ್ತೆ ಎರಡು ಮೂರು ತಿಂಗಳಿಗೆ ಹೋಗ್ತೈತೇನೋ ಅನ್ನೋ ಒಂದು ಡೌಟನ್ನು ಕ್ರಿಯೇಟ್ ಆಗಿತ್ತು. ಈ ಎಲ್ಲ ಕಾರಣಗಳಿಂದ ಬಹಳಷ್ಟು ವಿದ್ಯಾರ್ಥಿಗಳು ಚಂದಮ್ಗೆ ಫೋಕಸನ್ನು ಮಾಡತ್ತಿರಲಿಲ್ಲ. I hope ಇವಾಗ ನಿಮಗೆ ಕ್ಲಾರಿಟಿ ಸಿಕ್ಕಿರ್ತೈತೆ ಅನ್ಕೋತೇನಿ. ಒಂದು ಕೆ ಪಿ ಎಸ್ ಸಿ ಕಡೆಯಿಂತ್ರನ ಒಂದು ಪ್ರಕಟಣೆ ಬಂದೈತಿ ಮತ್ತು ಎಕ್ಸಾಮಿಗೆ ಭಾಳ ಕಡಿಮೆ ದಿನ ಉಳ್ದದ. ಇನ್ನು ಜಸ್ಟ್ ಹದಿನೈದನೇ ತಾರೀಕು ಅಂದರೆ ಇನ್ನೊಂದು ನೆಕ್ಸ್ಟ್ ವೀಕ್ ಒಳಗಂದ್ರೆ ನಿಮ್ಗೆ ಅಡ್ಮಿಟ್ ಕಾರ್ಡನ್ನು ಕೆ ಪಿ ಎಸ್ ಸಿ ಒಂದು ವೆಬ್ಸೈಟಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು ಅಂತ ಹೇಳ್ಯಾರು. ಮತ್ತು ಯಾರು ಆಲ್ರೆಡಿ ಗೌರ್ಮೆಂಟ್ ಜಾಬ್ ಒಳಗೆ ಅದಿರಿಲ್ಲ ಅಂಥವ್ರಿಗೆ ಒಂದು ವಿಶೇಷ ಸಾಂದರ್ಭಿಕ ರಜೆಯನ್ನು ಘೋಷಿಸಲು ಕ್ರಮ ಕೈಗೊಳ್ಳಲಾಗ್ತೈತೆ ಅಂತ ಹೇಳ್ಯಾರು. ಸೊ ಯಾರ್ಯಾರು ಪ್ರೈವೇಟ್ ಜಾಬ್ ಒಳಗೆ ನೀವೇನು ಪ್ರಿಪೇರ್ ಆಗತ್ತಿರಲ್ಲ, ಪ್ರೈವೇಟ್ ಜಾಬ್ ಮಾಡ್ಕೊತ ಅಂಥ ವಿದ್ಯಾರ್ಥಿಗಳಷ್ಟ ನೀವು ನಿಮ್ಮ ಒಂದು ರಜೆನ ಪ್ಲ್ಯಾನ್ ಮಾಡ್ಕೋಬೇಕಾಗ್ತದ. ಸೊ ಪರೀಕ್ಷಾ ಡೇಟ್ ಬಗ್ಗೆ ಗೊಂದಲ ಮಾಡ್ಕೋಕೆ ಹೋಗ್ಬೇಡ್ರಿ. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಇಪ್ಪತ್ತೇಳನೇ ತಾರೀಕನ ಇದೇ ತಿಂಗಳೊಳಗನ ಪರೀಕ್ಷೆ ನಡೀತದ. ಹದಿನೈದನೇ ತಾರೀಕಿನ ನಂತರ ಅಡ್ಮಿಟ್ ಕಾರ್ಡ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇದಿಷ್ಟು ಕೆ ಪಿ ಎಸ್ ಸಿ ಕಡೆಯಿಂದ ಬಂದಂತಹ ಒಂದು ಅಧಿಕೃತವಾದಂತಹ ಮಾಹಿತಿ. I hope ನಿಮಗೆಲ್ಲರ ಡೌಟ್ ಕ್ಲಿಯರ್ ಆಗೈತೆ ಅನ್ಕೋತೇನೆ. ಜಾಸ್ತಿ ಟೈಮ್ ಇಲ್ಲ, ಹೀಗಾಗಿ ಹೊಸ ಪುಸ್ತಕಗಳನ್ನು ಓದೋ ಬದಲೇ ಏನು ಆಲ್ರೆಡಿ ನೋಟ್ಸ್ನ ರೆಫರ್ ಮಾಡ್ಕೊಳ್ಳಿಕತ್ತೀರಿ ಆ ಒಂದು ನೋಟ್ಸ್ನ ರಿವೈಸ್ ಮಾಡ್ಕೊಳ್ರಿ. ಎಲ್ಲರಿಗೂ all the very best. Next ವಿಡಿಯೋಗೆ ಸಿಗೋಣ. Thank you.